Hello hi, K P moms ವರ್ಲ್ಡ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾವು ವೆಜಿಟೇಬಲ್ ಫ್ರೈಡ್ ರೈಸ್ನ ಹೋಟೆಲ್ ಸ್ಟೈಲಲ್ಲಿ ಯಾವ ರೀತಿ ಮಾಡ್ತಾರೆ ಅಂತ ನೋಡೋಣ ಬನ್ನಿ. ಮನೆಯಲ್ಲೇ ಮಾಡ್ಕೋಬೋದು ನಾವು, ತುಂಬ ಈಸಿಯಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ಮನೆಯಲ್ಲೇ ನಾವು ಮಾಡಿ ಯಾವಾಗಾದರೂ ಒಮ್ಮೆ ಈ ರೀತಿ ಮಾಡ್ಕೋಬೋದು. ಮೊದಲಿಗೆ ನಾನು ಇಲ್ಲಿ ಒಂದೂವರೆ ಕಪ್ಪು ಅಕ್ಕಿಯನ್ನು ತೊಗೊಂಡಿದ್ದೀನಿ. ನೀವು ಬಾಸುಮತಿ ಅಕ್ಕಿ ಅದು ತೊಗೊಂಡ್ರೆ ಇನ್ನೂ ಒಳ್ಳೆಯದು. ನಾನು ಜೀರಾ ರೈಸ್ನ ಯೂಸ್ ಮಾಡ್ತಾಯಿದ್ದೀನಿ. ಒಂದೆರಡು ಸಾರಿ ಕ್ಲೀನಾಗಿ ಅಕ್ಕಿನ ತೊಳ್ಕೊಂಡು ಈಗ ಫ್ರೈಡ್ ರೈಸ್ ಮಾಡೋದಕ್ಕೆ ನಮಗೆ ಅನ್ನ ಅಂದರೆ ರೈಸು ಉದುರು ಉದುರಾಗಿರಬೇಕು, ಒಂದಕ್ಕಿಂತ ಒಂದು ಅಗಳು ಒಂದು ಅಂಟುಗೋಲಾರಂಗಿದ್ದರೆ ಚೆನ್ನಾಗಿರುತ್ತೆ. ಸ್ವಲ್ಪ ನೀರು ನೋಡಿನೇ ಇಟ್ಕೊಳ್ಳಿ. ನಾನು ಒಂದೂವರೆ ಕಪ್ಪಿಗೆ ಇಲ್ಲೇ ಎರಡೂವರೆ ಕಪ್ಪು ಎರಡೂವರೆ ಮೇಲೆ ಸ್ವಲ್ಪ ನೀರನ್ನ ಇಟ್ಕೊಂಡಿದ್ದೀನಿ, ಸ್ವಲ್ಪ ಉದುರಾದರೆ ಚೆನ್ನಾಗಿರುತ್ತೆ ಅಂತ. ಈಗ ಎರಡು ವಿಸಿಲ್ ಮಾಡಿಕೊಂಡೆ. ಈಗ ಅದಕ್ಕೆ ಬೇಕಾಗುವಂಥ ತರಕಾರಿಗಳನ್ನು ಕಟ್ ಮಾಡ್ಕೊತಾ ಇದ್ವಿ. ಇದಕ್ಕೆ ತರಕ ಯಾವ್ಯಾವ ತರಕಾರಿಗಳನ್ನು ಯೂಸ್ ಮಾಡಿದ್ದೇವೆ ಅಂತ ನೋಡೋಣ ಬನ್ನಿ. ಇದು ಹೆಸರಲ್ಲೇ ವೆಜಿಟೇಬಲ್ ಫ್ರೈಡ್ ರೈಸ್ ಅನ್ನೋದ್ರಿಂದ ವೆಜಿಟೇಬಲ್ನ ಸ್ವಲ್ಪ ಜಾಸ್ತಿ ವೆಜಿಟೇಬಲ್ಗಳನ್ನು ಯೂಸ್ ಮಾಡಬೇಕಾಗತ್ತೆ. ಕ್ಯಾರೆಟು, ಈರುಳ್ಳಿ, ಇದು ಈರುಳ್ಳಿದು ಸೊಪ್ಪು ಬರುತ್ತಲ್ಲ, ಅಲ್ಲಿ ನಾವು ಉಳ್ಳಾಗಡ್ಡಿ ಸೊಪ್ಪು ಅಂತ ಹೇಳ್ತೇವೆ. ಉಳ್ಳಾಗಡ್ಡಿ ಸೊಪ್ಪನ್ನ ಸಣ್ಣ ಕಟ್ ಮಾಡ್ಕೊಂಡಿದ್ದೀವಿ. ಕ್ಯಾಬೇಜು ಕ್ಯಾಬೇಜನ್ನು ನೀಟಾಗಿ ತೊಳೆದು ಅದನ್ನು ಸಣ್ಣ ಕಟ್ ಮಾಡ್ಕೊಂಡಿದ್ದೀವಿ. ಕ್ಯಾರೆಟು, ಬೀನ್ಸು, ಕ್ಯಾಪ್ಸಿಕಮ್ಮು ಇವನ್ನೆಲ್ಲ ಚೆನ್ನಾಗಿ ನೀಟಾಗಿ ತೊಳೆದು ಕಟ್ ಮಾಡ್ಕೊಂಡಿದ್ದೀವಿ. ಕೊತ್ತಂಬರಿ ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ತೊಗೊಂಡಿದ್ದೀವಿ. ಇವಾಗ ಇದಕ್ಕೆ ಮತ್ತೆ green chilli, red chilli, soya sauce, vinegar ಬೇಕಾಗತ್ತೆ. ನಾವು ಮೊದಲು ಒಂದು ಬೌಲಲ್ಲಿ ಒಂದು ಸ್ಪೂನ್ ಗ್ರೀನ್ ಚಿಲ್ಲಿ ತೊಗೊಂಡಿದ್ದೀವಿ. ಈಗ ರೆಡ್ ಚಿಲ್ಲಿ ಒಂದು ಸ್ಪೂನ್ ತೊಗೊಳ್ತಾ ಇದ್ದೀವಿ. ಇವು ಹುಳಿ ಇರುತ್ತೆ. ಇವನ್ನ ನೀವು ರೈಸ್ನ ಯಾವ ಪ್ರಮಾಣದಲ್ಲಿ ಇಟ್ಟು ತೊಗೊಂಡಿದ್ರೆ ಅದನ್ನು ನೋಡಿ ಅಳತೆ ಮೇಲೆ ನಿಮ್ಗೆ ಹುಳಿ ನಡೆಯುತ್ತೆ ಅಂದರೆ ಒಂದೂವರೆ ಒಂದೂವರೆ ಎರಡು ಸ್ಪೂನ್ ಮಟ್ಟ ನಡೆಯುತ್ತೆ. ನಾವು ಇಲ್ಲಿ ಎರಡು ಸ್ಪೂನ್ ರೆಡ್ ಚಿಲ್ಲಿ, ಒಂದು ಸ್ಪೂನು ಗ್ರೀನ್ ಚಿಲ್ಲಿ ತೊಗೊಂಡಿದ್ವಿ. ಸ್ವಲ್ಪ ನಮ್ಗೆ ಹುಳಿ ಅನ್ನಿಸ್ತು, ಅದಕ್ಕೆ ನೀವು ಹಾಕೋಬೇಕು ಸ್ವಲ್ಪ ನೋಡಿ. ಈ ಸೋಯಾ ಸಾಸ್ನ ಒಂದು ಅರ್ಧ ಸ್ಪೂನ್ ಅಷ್ಟೇ ತೊಗೊಂಡಿದ್ದೀವಿ, ಅದು ಹುಳಿ ತುಂಬ ಹುಳಿ ಇರುತ್ತೆ. ವಿನೇಗರು ಇರುತ್ತೆ, ವಿನೇಗರೂ ಒಂದು ಸ್ಪೂನ್ ತೊಗೊಂಡಿದ್ದೀವಿ. ಎಲ್ಲ ಸೇರಿ ಒಂದು ಬೌಲಲ್ಲಿ ಹಾಕಿ ಮೊದಲೇ ಎಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಸೇರಿಸ್ಕೊಂಡು ಇಟ್ಕೋಬೇಕು. ಅಂದರೆ ನಮಗೆ ಆಮೇಲೆ ಹಾಕೋದಕ್ಕೆ ಈಸಿ ಆಗುತ್ತೆ. ಇದು ವಿನೇಗರು, ಇದನ್ನು ಕೂಡ ಒಂದು ಸ್ಪೂನ್ ತೊಗೊಂಡಿದ್ದೀವಿ.
ಎಲ್ಲ ಸೇರಿಸಿಟ್ಕೊಂಡ್ರೆ ನಮಗೆ ಮಾಡುವಾಗ ಈಸಿ ಆಗುತ್ತೆ ಅಂತ. ಈಸಿ ಇದೆ ತರಕಾರಿ ಕಟ್ ಮಾಡ್ಕೊಳ್ಳೋದು ಅಷ್ಟೇ. ಅದು ಬಿಟ್ಟರೆ ಈ ರೀತಿ ಪೇಸ್ಟ್ ಒಂದು ರೆಡಿ ಮಾಡಿಟ್ಕೊಳ್ಳೋದು, ಆಮೇಲೆ ಒಗ್ಗರಣೆ ಹಾಕ್ಕೊಂಡ್ರೆ ಆಯಿತು, ವೆಜ್ ಫ್ರೈಡ್ ರೈಸು ರೆಡಿ ಆಗುತ್ತೆ. ಈಗ ಮೊದಲಿಗೆ ಒಲೆ ಮೇಲೆ ಒಂದು ಬಾಣಲಿ ಇಟ್ಟಿದ್ದೀವಿ. ಇದು ನಾವು ಹೋಟೆಲಲ್ಲಿ ಮಾಡುವಂಥ ಬಾಣಲಿ ದೊಡ್ಡದಿದೆ. ನಿಮ್ಮ ಮನೆಯಲ್ಲಿ ಯಾವ ರೀತಿ ಇರುತ್ತೆ ಬಾಣ್ ದೊಡ್ಡದು ಸಣ್ಣದು ನೀವು ಪಾತ್ರೆ ಇರುತ್ತೆ, ಅದನ್ನು ನೋಡಿ ಇಟ್ಕೊಳ್ಳಿ. ನಾವು ಮನೇಲಿ ಇದೆ ಅಂತ ನಾವು ಇಟ್ಕೊಂಡ್ವಿ, ಅಂದರೆ ರೈಸ್ ಎಲ್ಲ ಮಿಕ್ಸ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ. ಈಗ ಆಯಿಲ್ ಬಿಸಿ ಆದಮೇಲೆ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀವಿ ಫಸ್ಟು. ಇಲ್ಲಿ ಒಗ್ಗರಣೆಗೆ ಜೀರಿಗೆ, ಸಾಸಿವೆ, ಕರಿಬೇವು ಈ ರೀತಿ ಯಾವ ರೀತಿ ಹಾಕ್ಕೊಂಡಿಲ್ಲ ನಾವು, ಡೈರೆಕ್ಟ್ ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀವಿ. ಅದು ಸ್ವಲ್ಪ ಫ್ರೈ ಆದಮೇಲೆ ಉಳ್ಳಾಗಡ್ಡಿ, ಈರುಳ್ಳಿನ ಹಾಕ್ಕೊಂಡಿದ್ದೀವಿ. ನೆಕ್ಸ್ಟು ಇವೆರಡು ಸ್ವಲ್ಪ ಫ್ರೈ ಆದಮೇಲೆ ಎಲ್ಲ ತರಕಾರಿ ಒಂದೊಂದೇ ಹಾಕ್ಕೊಂಡು ಹೋಗ್ತಾ ಹೋಗ್ತಾ ಇದ್ದೀವಿ. ಇವು ತ ಎಲ್ಲ ತರಕಾರಿಗಳೇ ಇರೋದರಿಂದ ಸ್ವಲ್ಪ ತರಕಾರಿಗಳು ಜಾ ಚೆನ್ನಾಗಿ ಫ್ರೈ ಆಗಿ ಹಸಿ ವಾ ಅದು ವಾಸನೆ ಎಲ್ಲ ಹೋಗೋ ಮಟ್ಟ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀವಿ. ಆಯಿಲು ನೀವು ಮೊದಲೇ ಜಾ ಸ್ಟಾರ್ಟಿಂಗು ಜಾಸ್ತಿ ಹಾಕ್ಕೊಂಡಿದ್ರೆ ನೋಡಿ ನಿಮಗೆ ಆಯಿಲು ಕರೆಕ್ಟಾಗಿದ್ದರೆ ಓಕೆ, ಇಲ್ಲ ಸ್ವಲ್ಪ ಕಡಿಮೆ ಏನಾರು ಅನಿಸಿದರೆ ಈ ರೀತಿ ಮೇಲ್ಗಡೆಯಿಂದನೂ ಹಾಕ್ಕೋಬೋದು. ನಮಗೂ ಸ್ವಲ್ಪ ಇಲ್ಲಿ ಕಡಿಮೆ ಅನ್ನಿಸ್ತು, ಅದಕ್ಕೆ ಮತ್ತೆ ಮೇಲ್ಗಡೆಯಿಂದ ಹಾಕ್ಕೊಂಡಿದ್ದಾರೆ. ಎಲ್ಲ ತರಕಾರಿನ ಚೆನ್ನಾಗಿ ಬೇಯಿಸ್ಕೊಳ್ತಿದ್ದಾರೆ ಇಲ್ಲಿ. ನಮ್ಮ ಮನೆಯವರೇ ಮಾಡ್ತಾಯಿದ್ರು.
ಅವು ಅಂದರೆ ಈರುಳ್ಳಿ ಬೇಗ ಹೊತ್ತುತ್ತೆಲ್ಲ ಸೀದೋಗುತ್ತೆ, ಅದಕ್ಕೆ ಅದನ್ನು ಕಂಟಿನ್ಯೂ ಇದು ತರಕಾರಿನ ಈಗ ಮೂವ್ ಮಾಡ್ತಾನೆ ಇರಬೇಕಾಗತ್ತೆ. ಈಗ ಉಪ್ಪು ಹಾಕ್ಕೊಂಡಿಲ್ಲ ನಾವೀಗ, ರುಚಿಗೆ ತಕ್ಕಷ್ಟು ಉಪ್ಪು ಅದೆಲ್ಲ ಹಾಕ್ಕೊತಾ ಇದ್ದೀವಿ. ಇದು ಟೇಸ್ಟಿಂಗ್ ಪೌಡರ್ ಅಂತ ಸಿಗುತ್ತಲ್ವ ಅದು, ಇದನ್ನು ನಿಮ್ಗೆ ಬೇಕಾದರೆ ಹಾಕ್ಕೋಬೋದು, ಬೇಡ ಅಂದರೂ ಸ್ಕಿಪ್ ಮಾಡ್ಕೋಬೋದು. ಅದನ್ನು ನಿಮ್ಮ ಇಷ್ಟ, ಬೇಕೇ ಅಂತಲೂ ಏನಿಲ್ಲ. ಜಾಸ್ತಿ ಯೂಸ್ ಮಾಡಬಾರ್ದು ಅಂತ ಹೇಳ್ತಾರೆ, ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಬಟ್ ಹೋಟೆಲ್ ಆಚೆ ಕಡೆಲೆಲ್ಲ ಜಾಸ್ತಿ ಯೂಸ್ ಮಾಡ್ತಾರಂತೆ. ಸ್ವಲ್ಪ ಟೇಸ್ಟಿಗೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀವಿ, ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀವಿ. ತರಕಾರಿ ಎಲ್ಲ ಚೆನ್ನಾಗಿ ಬೆಂದರೆ ಟೇಸ್ಟ್ ಚೆನ್ನಾಗಿರುತ್ತೆ, ಅದು ಹಸಿ ಸ್ಮೆಲ್ಲು ಹೋದರೆ ಚೆನ್ನಾಗಿರುತ್ತೆ. ಈಗ ಉಪ್ಪು ಅದೆಲ್ಲ ಹಾಕ್ಕೊಂಡು ಇನ್ನೊಮ್ಮೆ ಫ್ರೈ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀವಿ. ಈಗ ಎಲ್ಲ ಬೆಂದಾಗಿದ ಮೇಲೆ ರೈಸ್ ಹಾಕ್ಕೊಳ್ತಾ ಇದ್ದೀವಿ. ರೈಸ್ ಹಾಕೋ ಮುಂದೆ ಹಿಂಗೆ ಸ್ವಲ್ಪ ಕೈಯಿಂದ ನೀವು ಹಿಂಗೆ ಬಿಡಿ ಬಿಡಿ ಮಾಡಿ ಹಾಕ್ಕೊಳ್ರಿ. ಆರಿರಬೇಕು ರೈಸು, ಬಿಸಿ ಇರುವಾಗ ಹಾಕ್ಕೊಂಡ್ರೆ ಅದು ಪೂರ ನಿಮಗೆ ಮತ್ತೆ ಎಲ್ಲ ಮಿಜ್ಜಿ ಮಿಜ್ಜಿ ಅದು ಮುದ್ದೆ ಮುದ್ದೆ ಟೈಪ್ ಆಗುತ್ತೆ. ರೈಸ್ನ ಬಿಸಿದ್ದೇ ಒಂದು ಪ್ಲೇಟಿಗೆಲ್ಲ ಒಂದು ಬೌಲಲ್ಲಿ ಬೇರೆ ಕಡೆ ಆರೋಕೆ ಇಡಿ. ಬಿ ಬಿ ಅಂದರೆ ರೈಸ್ ಆರಿದರೆ ಚೆನ್ನಾಗಿರುತ್ತೆ ಮಿಕ್ಸ್ ಮಾಡೋಕ್ಕೆ, ಉದುರು ಉದುರಾಗಿ ಬರುತ್ತೆ. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀವಿ ಇವಾಗ. ಉಪ್ಪು ಖಾರ ರುಚಿಗೆ ನೋಡಿ ನೀವು ಮತ್ತೆ ಹಾಕ್ಕೋಬೋದು. ಇದೆಲ್ಲ ಪೂರ ಮಿಕ್ಸ್ ಆದಮೇಲೆ ಇವಾಗ ಅದು ಸಾಸಸ್ ಎಲ್ಲ ನಾವು ರೆಡಿ ಮಾಡಿಟ್ಕೊಂಡಿರ್ತೀವಲ್ಲ, ಅದನ್ನು ಈಗ ಮೇಲ್ಗಡೆಯಿಂದ ಹಾಕ್ಕೋಬೇಕು. ಅದು ಹಾಕಿದ ಮೇಲೆ ಮತ್ತೆ ಎಲ್ಲ ಪೂರ ಮಿಕ್ಸ್ ಮಾಡ್ಕೋಬೇಕೀಗ ನೀಟಾಗಿ. ಇವು ಸಾಸ್ ಹಾಕ್ಕೊಡ್ತೇವಲ್ಲ ನಾವು, ಅದಕ್ಕೆ ಸ್ವಲ್ಪ ಹುಳಿ ಜಾಸ್ತಿ ಇರುತ್ತೆ. ನೀವು ಹುಳಿ ಯಾವ ರೀತಿ ತಿಂತೀರ ನೋಡಿಕೊಂಡು ಹಾಕ್ಕೊಳ್ಳಿ.
ಈಗೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀವಿ. ಓಕೆ, ಈಗೆಲ್ಲ ನೀಟಾಗಿ ಮಿಕ್ಸ್ ಆಗಿದೆ. ಬನ್ನಿ ನೋಡೋಣ, ನಮ್ಮದು ವೆಜಿಟೇಬಲ್ ಫ್ರೈಡ್ ರೈಸ್ ರೆಡಿಯಾಗಿದೆ. ನೋಡೋಕ್ಕೂ ತುಂಬ ಚೆನ್ನಾಗಿದೆ. ಪೂರಾ ಒಂದಕ್ಕೊಂದು ಅಗಳು ಅಂಟ್ಕೊಂಡಿಲ್ಲ, ಬಿಡಿ ಬಿಡಿಯಾಗಿದೆ, ಉದುರಾಗಿದೆ ಅನ್ನ ಎಲ್ಲ ಅಕ್ಕಿ. ಟೇಸ್ಟ್ ಮಾತ್ರ ಸೂಪರ್ ಇತ್ತು. ಹೋಟೆಲಲ್ಲೇ ತಿಂದಂಗೆ ಫೀಲ್ ಆಯಿತು. ಮನೇಲೇ ಈ ರೀತಿ ಮಾಡ್ಕೋಬೋದು. ಇದು ತುಂಬ ಅಂದರೆ ತುಂಬ ಈಸಿ ಇದೆ ಮಾಡ್ಕೊಳ್ಳೋಕ್ಕೆ. ಓಕೆ, ನೀವು ಮನೆಯಲ್ಲಿ ಎಲ್ಲರೂ ಮಾಡಿ ಹೇಗಿದೆ ಅಂತ ನಂಗೆ ಕಮೆಂಟ್ ಮಾಡಿ. Thank you for watching. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.